ಎಡೆಬಿಡದೆ ಸುರಿಯುತ್ತಿರುವ ಮಳೆಯ ಆರ್ಭಟಕ್ಕೆ ಶಿವಮೊಗ್ಗ ಜಿಲ್ಲೆಯ ಸಾಗರ ಪಟ್ಟಣದಲ್ಲಿನ ಸುಮಾರು 200 ವರ್ಷದ ಬೃಹದಾಕಾರದ ಮಾವಿನ ಮರವೊಂದು ನೆಲಕ್ಕುರುಳಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಹೌದು, ಕಳೆದ ಹಲವಾರು ದಿನಗಳಿಂದ ಮಲೆನಾಡಿನಾದ್ಯಂತ ವರುಣಾರ್ಭಟ ಜೋರಾಗಿದ್ದು, ಹಲವು ಅವಾಂತರಗಳು ಕೂಡ ಸೃಷ್ಟಿಗೊಂಡಿವೆ. ಇತ್ತ ಗುರುವಾರ ಮಧ್ಯಾಹ್ನ ಸಾಗರದ ಅಗ್ರಹಾರ ವೃತ್ತದ ಬಳಿಯ ರಾಘವೇಂದ್ರ ಸ್ವಾಮಿ ಮಠದ ಹತ್ತಿರದ 200 ವರ್ಷದ ಹಳೆಯ ಮಾವಿನ ಮರ ನೆಲಕ್ಕೆ ಉರುಳಿ ಬಿದ್ದಿದೆ. ಮರ ಬಿದ್ದ ರಭಸಕ್ಕೆ ಪಕ್ಕದಲ್ಲೇ ಇದ್ದ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಸಂಪೂರ್ಣ ಹಾಳಾಗಿದೆ. ಆದಾಗ್ಯೂ ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಇನ್ನು ಘಟನೆಯ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕಾಗಮಿಸಿದ ನಗರಸಭೆಯ ಪೌರಾಯುಕ್ತ HK Nagappa, ಪರಿಸರ ಅಭಿಯಂತರರಾದ ಮದನ್ ಕೆ, ಮೆಸ್ಕಾಂ ಅಧಿಕಾರಿಗಳು ಹಾಗೂ ಮಲೆನಾಡು ವಿಪತ್ತು ನಿಗ್ರಹ ದಳ ಕಬೀರ್ ಚಿಪ್ಪಳಿ ತಂಡ ಕಾರ್ಯಾಚರಣೆ ಕೈಗೊಂಡು ಮರ ತೆರವುಗೊಳಿಸಿದರು.
250 ವರ್ಷದ ಮೇಲೆ ಆಗಿರ್ಬೋದು ಇದು, ಆಯ್ತಾ? ಅದು ಒಂದು ವೇಳೆ ಈ ಕಡೆಗೆ ಎಲ್ಲಾರು ಬಿದ್ದಿದ್ರೆ ಪೂರ್ತಿ ರಾಯರ ಮಠದ ಮೇಲೆ ಬಿತ್ತಿತ್ತು. ಅದು ರಾಯರ ಅನುಗ್ರಹ ಅಂತ ನಾವು ಹೇಳ್ಬೇಕು. ರಾಯರ ಅನುಗ್ರಹ ಇಲ್ಲದೆ ಆ ಕಡೆ ಇದಾಗಿಲ್ಲ. ಯಾವುದೇ ರೀತಿ ತೊಂದರೆ ಆಗದ, ಒಂದು ಯಾರಿಗೂ ಜನರಿಗೂ ತೊಂದರೆ ಆಗದಂಗೆ ಬಿದ್ದಿದೆ. ಆ ಲೆಕ್ಕದಲ್ಲಿ ಹೋದ್ರೆ ರಾಯರ ಪವಾಡನೇ ಅಂತ ಹೇಳ್ಬೇಕು ನಮಗೆ.
ನೀವು ಅರಣ್ಯ ಇಲಾಖೆಯನ್ನು ಸಂಪರ್ಕ ಮಾಡಿದರೆ ನಾವು ಬರೆದ 100 ಪತ್ರಗಳಿಗೆ ಅವರು 100ರಲ್ಲಿ 5ಕ್ಕೆ ಮಾತ್ರ ಅನುಮತಿ ಕೊಡ್ತಾರೆ. ಅಂದರೆ ಅವರಿಗೂ ಒಂದು ಕಾನೂನಿದೆ. ಈಗ ನಾವು ಅಪಾಯಕಾರಿ ಇದೆ ಅಂದ ತಕ್ಷಣ ಕಡಿಯೋಕೆ ಅವರು ಅವಕಾಶ ಕೊಡೋದಿಲ್ಲ. ಅಂದರೆ ಅದು ಯಾಕೆ ಕೊಡೋದಿಲ್ಲ ಅಂದರೆ, ಈ ಒಂದು ದೈವ ಸೃಷ್ಟಿಯಲ್ಲದ ಪ್ರಪಂಚದಲ್ಲಿ ಮನುಷ್ಯನ ಬದುಕು ಎಷ್ಟು ಇಂಪಾರ್ಟೆಂಟು, ಅದು ಇಂಪಾರ್ಟೆಂಟು ಅಂತೇಳಿ ಯೋಚನೆ ಮಾಡ್ತಾರೆ. ಇದೇ ನಾವು ಅಪಾಯವನ್ನು ಅಪಾಯಕಾರಿ ಇದೆ ಅಂತ ನೋಡಿ ಅಲ್ಲಿ ಯೋಚನೆ ಮಾಡೋಕೆ ಹೋಗ್ಬೇಕು ಹೊರತು ನಾವಾಗಿ ಅಪಾಯನ ತಂದುಕೊಳ್ಬಾರ್ದು. ಆದರೂ ಸಹ ತಾವು ಹೇಳ್ತಕ್ಕಂಥ ಹತ್ತಾರು ಪ್ರಕರಣಗಳು, ಉದಾಹರಣೆಗೆ ನಮ್ಮ ಉರ್ದು ಶಾಲೆ ಇದೆ VO office ಹತ್ರ, ನಾವು ಅದನ್ನು.
Ravi, 9 Live News, Sagara.